ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡೋದೇ ಒಂದು ಸಂತೋಷ. ಅವರ ಮುಖದಲ್ಲಿದ್ದಂಥ ಕಳೆ, ಆ ತೇಜಸ್ಸು, ಒಂಥರ ಗಂಧರ್ವ ಸ್ವರೂಪಿ. ರಾಜ್ಕುಮಾರ್ ಅವರು ಮನೇಲಿ ಕೂತ್ಕೊಂಡು ನಿಕ್ಷೇಪ ಸೀರಿಯಲ್ ನೋಡ್ತಿದ್ದಾರೆ. ಶೇಷಾದ್ರಿ ಅವ್ರು ನನಗೆ, ಏನು ರೀ ಅಣ್ಣ ಅವ್ರು ಕಣ್ಣಿಗೆ ಬಿದ್ದುಬಿಟ್ರಿ ನೀವು ಅಷ್ಟೇ, ನೀವು ಮುಗಿದೋಯ್ತು ನೀವು ಕತೆ, ನೀವು ಒಳ್ಳೆ ಮಾರ್ಕೆಟ್ ಬಂದ್ಬಿಡುತ್ತೆ ಹಂಗೆ ಹಿಂಗೆ ಅಂದರು. ನೀವು ಮೂಗ್ ಸುರೇಶ್ ಅಲ್ವಾ ಅಂದರು. ಹೌದೌದು. ಅಯ್ಯಪ್ಪ ಏನಪ್ಪ ಇಷ್ಟು ಕಂಡು, ನಾನು ನಿಮ್ಮ ಸೀರಿಯಲ್ ನೋಡ್ತಾ ಇರ್ತೀನಿ, ಹಾಂ ಭಾಳ ಚೆನ್ನಾಗಿ ಮಾಡ್ತೀರಿ ನೀವು, ಅದ್ಭುತ ಕಲಾವಿದರು, ಏನು comedy ಮಾಡ್ತೀರಿ ನೀವು ಅಂದರು. ಅಣ್ಣವ್ರು ಒಂದು ಸರಿ ಹೊಗಳಿದ ಮೇಲೆ ನಾನು ಹತ್ರಕ್ಕೆ ಹೋಗ್ಬೋದು, ಮಾತಾಡಿಸ್ಬೋದು ಅಂತ ಧೈರ್ಯ ಆಯಿತು.
ಡಾಕ್ಟರ್ ರಾಜ್ಕುಮಾರ್ ಅವರು ಅಂದ್ರೆ ನಿಮ್ನ ನೋಡಿದಾಗ ಯಾರಾದ್ರೂ ಹೋಲ್ಸಿರೋರು ಇದೆಯಾ ನಿಮ್ ಮೂಗ್ನ ನೋಡಿ?
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡೋದೇ ಒಂದು ಸಂತೋಷ. ಅವರ ಮುಖದಲ್ಲಿದ್ದಂಥ ಕಳೆ, ಆ ತೇಜಸ್ಸು, ಒಂಥರ ಗಂಧರ್ವ ಸ್ವರೂಪಿ, ಭಾಳ ಖುಷಿಯಾಗುತ್ತೆ. ಆಮೇಲೆ ಸಂಸ್ಕಾರ. ನನಗೆ ಅದು ರಾಜ್ಕುಮಾರ್ ಒಂದು ಕ್ಷಣದಲ್ಲಿ ನಮ್ಮನ್ನು ಅವಾಗ ಮಾತಾಡಿಸ್ದೇ ಇರ್ಬೋದಾಗಿತ್ತು, ಯಾಕೆಂದರೆ ನಮಗೂ ಅವ್ರಿಗೂ ಒಡನಾಟ ಇರಲಿಲ್ಲ, ನಮ್ಮ ಬಗ್ಗೆ ಗೊತ್ತಿರಲಿಲ್ಲ. ಆದ್ದರಿಂದ ಯಾವುದೇ ನಾವು ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಧೀರೇಂದ್ರ ಗೋಪಾಲ್ ಕೂತಿದ್ದು, ಊಟ ಆಯಿತು, ಎಲ್ಲ ಆಯಿತು. ಸ್ವಲ್ಪ ದಿನಗಳ ನಂತರ ನಿಕ್ಷೇಪ ಅಂತ ಒಂದು ಸೀರಿಯಲ್ ಶುರು ಆಯಿತು. ಪಿ ಶೇಷಾದ್ರಿಯವರು ಡೈರೆಕ್ಟ್ ಮಾಡಿದರು. ಅದು ರಾಜ್ಕುಮಾರ್ ಅವರ ಪ್ರೊಡಕ್ಷನ್. ಅವತ್ತಿನ ದಿನ ನಾನು ಆ ಪೂಜೆಗೆ ಹೋಗೋಕ್ಕಾಗಲಿಲ್ಲ. ನಂತರ ನಮ್ಮದ್ರಲ್ಲಿ ಒಂದು ನಮ್ಮದು ಟ್ರ್ಯಾಕು, ನಂದು ಸುನೇತ್ರ ಪಂಡಿತ್ ಒಂದು ಟ್ರ್ಯಾಕು, ಶೇಷಾದ್ರಿಯವರು ಅದಕ್ಕೆ ನಿರ್ದೇಶನ ಮತ್ತು ಕಥೆಯನ್ನು ಬರೆದಿದ್ದರು. ಆ ನಮ್ಮ ಆ ಎಪಿಸೋಡು ಬರ್ತಾ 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 ರಾಜ್ಕುಮಾರ್ ಅವರು ಮನೇಲಿ ಕೂತ್ಕೊಂಡು ನಿಕ್ಷೇಪ ಸೀರಿಯಲ್ ನೋಡ್ತಿದ್ದಂತೆ. ನೋಡಿಬಿಟ್ಟು ಈ ವ್ಯಕ್ತಿನ ನಾನು ನೋಡಬೇಕಲ್ಲ, ಭಾಳ ಒಂಥರ ಇಂಟ್ರೆಸ್ಟಿಂಗ್ ಆಗಿದ್ದಾರೆ, ಒಂಥರ ಬೇರೆ ಡಿಫ್ರೆಂಟ್ ಆಗಿದ್ದಾರೆ ಇವರು, ಏ ಭಾಳ ಚೆನ್ನಾಗಿ ಮಾಡ್ತಾರ್ರೀ ಅಂದ್ರಂತೆ. ಅದಾದಮೇಲೆ ಶೇಷಾದ್ರಿ ಅವ್ರು ನನಗೆ, ಏನು ರೀ ಅಣ್ಣ ಅವ್ರು ಕಣ್ಣಿಗೆ ಬಿದ್ದುಬಿಟ್ರಿ ನೀವು ಅಷ್ಟೇ, ನೀವು ಮುಗಿದೋಯ್ತು ನೀವು ಕತೆ, ನೀವು ಒಳ್ಳೆ ಮಾರ್ಕೆಟ್ ಬಂದ್ಬಿಡುತ್ತೆ ಹಂಗೆ ಹಿಂಗೆ ಅಂದರು. ಸರ್ ನನಗೆ ಗೊತ್ತಿಲ್ಲ ಸರ್, ನಿಮ್ಮ ಮಾತು ನನಗೆ ವಸ್ತು, ನೀವು ಹೇಳ್ತಾ ಇದ್ದೀರಿ, ಈ ಥರದ್ದು ಮಾತುಗಳು ಸುಮಾರು ಜನ ಪೇಪರ್ನಲ್ಲಿ ಅಲ್ಲಿ ಇಲ್ಲೆಲ್ಲ ಕೇಳಿದ್ದೀನಿ, ಓದಿದ್ದೀನಿ ಅಂದೆ. ಸರಿ, ಆಮೇಲೆ ಎಲ್ಲ ಒಂದು ಸಮಾರಂಭದಲ್ಲಿ ಸಿಕ್ಕರು. ಏಯ್ ನೀವು ಮೂಗ್ ಸುರೇಶ್ ಅಲ್ವಾ ಅಂದರು. ಹೌದೌದು. ಅಯ್ಯಪ್ಪ ಏನಪ್ಪ ಇಷ್ಟು ಕಂಡು, ನಾನು ನಿಮ್ಮ ಸೀರಿಯಲ್ ನೋಡ್ತಾ ಇರ್ತೀನಿ, ಹಾಂ ಭಾಳ ಚೆನ್ನಾಗಿ ಮಾಡ್ತೀರಿ ನೀವು, ಅದ್ಭುತ ಕಲಾವಿದರು, ಏನು comedy ಮಾಡ್ತೀರಿ ನೀವು ಅಂದರು. ನನಗೆ ಓ ಅವ್ರು ಹೇಳಿದ ನಿಜ ಅನ್ನಿಸ್ತು ಅವಾಗ. ಅದಾದಮೇಲೆ ಇನ್ನೊಂದು ಸರ್ತಿ ಭೇಟಿ ಒಂದು ಯಾವುದೋ ಒಂದು ಸಿನಿಮಾ ಪೂಜೆ, ಪಕ್ಕದ ಮನೆ ಹುಡುಗಿನೋ ಅದಕ್ಕಿಂತ ಮುಂಚೆನೇನೋ ಗೊತ್ತಿಲ್ಲ.
ಹ್ಮ್. ಹ್ಮ್.
ಆ ಹೋಗುವಾಗ ಹತ್ತತ್ರ ಹೋಗಿ ಅಣ್ಣವ್ರು ಒಂದು ಸರಿ ಹೊಗಳಿದ ಮೇಲೆ ನಾನು ಹತ್ರಕ್ಕೆ ಹೋಗ್ಬೋದು, ಮಾತಾಡಿಸ್ಬೋದು ಅಂತ ಧೈರ್ಯ ಆಯಿತು. ನಮ್ಮನ್ನು ಗುರ್ತಿಡ್ದು ಮಾತಾಡ್ತಾರೆ ಅನ್ನೋ ಒಂದು ಧೈರ್ಯ. ಆದಾಗ ನಾವು ಒಬ್ಬರು ಮ್ಯಾನೇಜರು ಹೋಗ್ತೀರಿ, ಏ ಹೋಗಿ ಹೋಗಿ ಮಾತಾಡ್ಸಿ, ಕೈ ಕೊಡಿ ಕೈ ಕೊಡಿ ಅಂದರು. ಹತ್ರಕ್ಕೆ ಹೋಗುವಾಗ ಕೈ ಕೊಡುವಾಗ ಹಾರ ಹಾಕ್ಬಿಡಿ ಅಂತ ಒಂದು ಹಾರ ಕೊಟ್ಟರು.
ಹ್ಮ್.
ನಾನು ಅಣ್ಣವ್ರಿಗೊಂದು ಹಾರ ಹಾಕಿ ಕೈ ಕೊಟ್ಟೆ.
ಹ್ಮ್.
ಕೈ ಕೊಟ್ಟ ಮೇಲೆ ಅಷ್ಟೊತ್ತಿಗೆ ನೂಕಾಟದಲ್ಲಿ ನನ್ನ ಒಂದು ಶೂ ಮಾತ್ರ ನನ್ನ ಕಾಲಲ್ಲಿತ್ತು, ಇನ್ನೊಂದು ಶೂ ನನ್ನ ಕಾಲಲ್ಲಿರಲಿಲ್ಲ. ಇವರು ಕೈ ಹಿಡ್ಕೊಂಡವ್ರು ಬಿಡ್ತಾ ಇಲ್ಲ, ಬಹಳ ಚೆನ್ನಾಗಿ ಮಾಡ್ತೀರಿ ಆ comedy. ಬೇರೆ ಬೇರೆ ಸುಮಾರು ಜನ ಇದ್ದಾರೆ, ಕೈ ಕೊಡೋರು ಇದ್ದಾರೆ, ಮಾತಾಡ್ಸೋರು ಇದ್ದಾರೆ, ಅದು ಬಿಟ್ಬಿಟ್ಟು ನನ್ನ ಕೈ ಬಿಡ್ತಾನೇ ಇಲ್ಲ ಅವರು.
ಹ್ಮ್.
ಆಮೇಲೆ ಇದ್ದಕ್ಕಿದ್ದಂಗೆ ನನ್ನ ಮೂಗು ಹಿಡ್ಕೊಂಡ್ರು, ಹೆಚ್ಚು ಕಮ್ಮಿ ನನ್ನ ಹಾಗೆ ಇದು ಮೂಗು, ಆ ಇಷ್ಟುದ್ದ ಹೇಗಾಯಿತು ಅಂದರು. ಹೇಗಾಯಿತು, ಏ ಬಹಳ ನಿಮ್ಮ comedy ನೋಡ್ತಾ ಇರ್ತೀನಿ ಸುಮಾರು ಸೀರಿಯಲ್.
ಹ್ಮ್. ಹ್ಮ್.
ಅವ್ರಿಗೆ ಒಂದು ಸೀರಿಯಲ್ ಮೇಲೆ ಆಮೇಲೆ ಅನ್ನಿಸ್ತು, ಈ ಅಪ್ಪ ಬೇರೆ ಬೇರೆ ಸೀರಿಯಲಲ್ಲಿ ಬೇರೆ ಬೇರೆ ಸಿನಿಮಾನಲ್ಲಿ ಮಾಡಿದಾಗ ಒಂದು ಸ್ವಲ್ಪ ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಅನ್ನೋದು ಅವ್ರಿಗೆ ರಿಜಿಸ್ಟರ್ ಆಯಿತು.
ಹ್ಮ್.
ರಿಜಿಸ್ಟರ್ ಆದಮೇಲೆ ಯಾರೇ ಒಬ್ಬ ಪ್ರೇಕ್ಷಕ, ಅವರು ದೊಡ್ಡ ವ್ಯಕ್ತಿಯಾಗಿರ್ಬೋದು, ಸಾಮಾನ್ಯ ವ್ಯಕ್ತಿಯಾಗಿರ್ಬೋದು, ಒಂದು ಸರ್ತಿ ಒಬ್ಬ ಆರ್ಟಿಸ್ಟು ಐಡೆಂಟಿಫೈ ಆದಮೇಲೆ, ಗುರುತಾದ ಮೇಲೆ ತಮ್ಮ ಸಮಯ ವ್ಯರ್ಥ ಆಗೋದಿಲ್ಲ ಈ ಪರ್ಫಾರ್ಮೆನ್ಸ್ ನೋಡಿದ್ರೆ ಅಂತ ಅವರಿಗೆ ಗಮನಕ್ಕೆ ಬಂದ್ಬಿಡುತ್ತೆ.
ಹ್ಮ್. ಹ್ಮ್.
ಗಮನಕ್ಕೆ ಬಂದ ಮೇಲೆ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಆದ್ದರಿಂದ ನಾವು ಪ್ರೇಕ್ಷಕರ ಒಂದು ದೊಡ್ಡ ನಟರ ಪ್ರೇಕ್ಷಕ, ದೊಡ್ಡ ನಟರ ಪ್ರೇಕ್ಷಕ, ಒಬ್ಬ ಸಾಮಾನ್ಯ ಪ್ರೇಕ್ಷಕ, ಇವರ ಮನಸ್ಸಲ್ಲಿ ನಾವು ಒಂದು ಪರ್ಫಾರ್ಮಿಂಗ್ ಅಕೌಂಟ್ ಓಪನ್ ಮಾಡ್ದಂಗೆ.
ಹ್ಮ್.
ಒಬ್ಬ ಯಾವುದೇ ನಟ ಆಗಲಿ, ಯಾವುದೇ ಒಬ್ಬ ಪರ್ಫಾರ್ಮ್ ಆಗಲಿ, ಅವನ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸು ಒಬ್ಬ ದೃಷ್ಟಿ ಒಬ್ಬ ಒಬ್ರಿಗೆ ದೃಷ್ಟಿ ಬ ಬಂದ್ಬಿಡ್ತು ಅಂತಂದರೆ, ಒಬ್ರ ಗಮನಕ್ಕೆ ಬಂದ್ಬಿಡ್ತು ಅಂದರೆ ಅಲ್ಲಿ ಅಕೌಂಟ್ ಓಪನ್ ಮಾಡ್ದಂಗೆ, ಪರ್ಫಾರ್ಮಿಂಗ್ ಅಕೌಂಟು. ಆವಾಗ ಅವ್ರು ಹುಡುಕ್ತಾರೆ, ಈ ವ್ಯಕ್ತಿ ಎಲ್ಲಿ ಮಾಡಿದ್ರೂ ಅವ್ರು ಬಿಡಲ್ಲ, ಚಾನಲ್ ಚೇಂಜ್ ಮಾಡಲ್ಲ, ಮತ್ತು ಆ ಕಡೆ ಈ ಕಡೆ ತಿರುಗಲ್ಲ, ನೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ ನಮ್ಮ ಸೀನ್ ಮುಗಿಯೋವರೆಗೂ, ನಮ್ಮ ಪರ್ಫಾರ್ಮೆನ್ಸ್ ಮುಗಿಯೋವರೆಗೂ. ಅದು ನಮ್ಮ ಅದೃಷ್ಟ, ಯಾರೇ ಒಬ್ಬ ವ್ಯಕ್ತಿಯ ಪರ್ಫಾರ್ಮಿಂಗ್ ಆರ್ಟಿಸ್ಟ ಅದೃಷ್ಟ.